ಸರ್, ಈಗ ಇದಾದ್ಮೇಲೆ, ಈ ಘಟನೆ ಆದ್ಮೇಲೆ, ಯಾಕಂದ್ರೆ ಇಂಡಸ್ಟ್ರಿ ಅವರೇ, ಅವರು ನಿರ್ಮಾಪಕರು, ಅವರು ಗೊತ್ತಿರೋಂಥವ್ರು, ನೀವು ಗೊತ್ತಿರೋಂಥವ್ರು, ಯಾರಾದ್ರೂ ಮಧ್ಯಸ್ಥಿಕೆ ವಹಿಸಿ ಮಾತನಾಡುವಂಥದ್ದು, ತಿಳಿ ಹೇಳುವಂಥ ಕೆಲಸ ಆಯ್ತಾ ಅಂತ?
ನನಗೆ ಇಂಡಸ್ಟ್ರಿ ಇದಾದ್ಮೇಲೆ ಮಗ ಫೋನ್ ಮಾಡಿದ್ದನೆ ನನಗೆ only KVN sir, what is this nonsense ಅನ್ಕೊಂಡು. ಅದಾದ್ಮೇಲೆ ಆಯ್ತಾ, ಅದಾದ್ಮೇಲೆ ಕೇಳ್ತೀನಿ ಕೇಳು, ನಮ್ಮ ಮನೋಹರ್ ಸರ್, ಇದೇನು ಸರ್ ಹಿಂಗೆ ಮಾತಾಡೋಣ ವಯ್ಯ, ಇದೇನು ಸರ್ ಇಲ್ಲಿ ಬೆಂಗಳೂರಲ್ಲಿ ಇದ್ದೀನಿ ಅಂತ ಹೇಳಿ ಸರ್ ಅವ್ರಿಗೆ, ಏನು ಸರ್ ಅಂತ.
ಒಗ್ಗಟ್ಟಿಲ್ಲ ಅಂತ ಆಯ್ತಲ್ಲ ಸರ್ ಅಲ್ಲಿಗೆ.
ಅದಾದಮೇಲೆ ನಮ್ಮ NM Suresh sir, ನಾನು ಕರೆದು ಪ್ರೆಸ್ ಮೀಟ್ ಮಾಡ್ಲಾ ಗುರುವೆ, ಏನು ಗುರುವೆ ಅದು, ನಿಮ್ಮಿಂದ ಎಷ್ಟು ಜನ ಬದುಕೋರು ಗುರುವೆ, ಏನು ಗುರುವೆ ಹಂಗೆಲ್ಲ ಮಾತಾಡೋ ಹಿಂಗೆ ಅಂದರೆ ಇವ್ರು ಮೂರು ಜನ ಮಾಡಿದ್ರಪ್ಪ ನನಗೆ.
ಈಗ ಅವ್ರ ಕಡೆಯಿಂದ ಏನಾದ್ರು ಉತ್ತರ ಸಿಕ್ಕಿದೆಯಾ, ಯಾಕೆ ಮಾತಾಡಿದ್ರು ಏನು ಅನ್ನುವಂಥದ್ದು ಅಥವಾ ಹೇಗೆ ಅಂತ?
ನನಗೆ ಉತ್ತರ ಬೇಡ ಬಾಸ್, ಉತ್ತರ ಕೋರ್ಟಲ್ಲಿ ಮಾಡ್ಕೊಳ್ಳಿ, ಕೋರ್ಟಲ್ಲಿ ಬಂದು ಕೊಟ್ಕೊಳ್ಳಿ, ನನಗೆ ಯಾಕೆ ಉತ್ತರ ಬೇಕು?
ಸರ್, ಈ ಇನ್ಸಿಡೆಂಟ್
ನಿಮ್ಗೆ ಏನಂದ್ರೆ ಈಗ ಅವರು ಪ್ರೊಡ್ಯೂಸರ್
ನನಗೆ ಉತ್ತರನೇ ಅವಶ್ಯಕತೆ ಇಲ್ಲ ಬಾಸ್, ನನಗೆ ಉತ್ತರನೂ ಬೇಡ, ಅವ್ರ ಕಡೆಯಿಂದ ಏನೂ ಬೇಡ. ಏನಕ್ಕೆ ಅಂದರೆ ತುಂಬ ಕೆಟ್ಟದಾಗಿ ತುಂಬ ಅವ್ರು ಹೇಳ್ತಾರಲ್ಲ ಏನೋ ಹಸುಗಳು ಇದು ಬೆಳೆದು ಬಂದವನು ಏನೋ ಹೇಳ್ತಾರೆ. DK Shivakumar ಅವ್ರ ಬಗ್ಗೆ ಮಾತಾಡಿದ್ರು ಏನಂತ, ಎಲ್ಲೋ ಪೆಟ್ರೋಲ್ ಕಾಸಿರ್ಲಿಲ್ಲ ಕೊಟ್ಟೆ ರೀ ಸ್ವಾಮಿ. ಒಂದು ತಿಳ್ಕೊಳ್ಳಿ ಏನಾದ್ರು ಅಂದರೆ ನಾಲೆಡ್ಜ್ ಇದ್ದರೆ ನಿಮಗೆ ಏನಾದರೂ, ನೀವು ನಾನು ಕರೆಕ್ಟಾಗಿದ್ದೀನಿ ಆರಾಮಾಗಿದ್ದೀನಿ ಅಂದರೆ ತಿಳ್ಕೊಳ್ಳಿ. ಪ್ರತಿಯೊಬ್ಬ ಬರೋದು ಭೂಮಿಯಿಂದನೇ, ಪ್ರತಿಯೊಬ್ಬ ಲೋ ಲೆವೆಲಿಂದನೇ ಬರೋದು. ನಾವು ಅಲ್ಲಿಂದನೇ ಬಂದಿದ್ದು, ಹೊಸ ದನ ಎಮ್ಮೆ ಮೇಸ್ಕೊಂಡೇ ಬಂದಿದ್ದು. ಇವತ್ತು ಎಮ್ಮೆ ಕಟ್ಟಿದ್ದೀವಿ, ಇವತ್ತು ಹೊಸ ಕಟ್ಟಿದ್ದೀವಿ, ಇವತ್ತೂ ನಂದು ದೊಡ್ಡ ಡೈರಿ ಮಾಡಿದ್ದೀನಿ ನನ್ನ ತಾಯಿ ಹೆಸರಲ್ಲಿ. DK Shivakumar ಅವರು ಅಷ್ಟೇ, ಪೆಟ್ರೋಲ್ ಕಾಸಿಲ್ಲ ಅಂದರೆ ನೀನು ಕೊಟ್ಟಿದ್ಯೋ ಬಿಟ್ಟಿದ್ಯೋ ಅವ್ರಿಗುಂಟು ನಿನಗುಂಟು ಆಯ್ತಾ. ಬಟ್ ಇವತ್ತು ತಗೊಂಡೋಗ್ಬಿಟ್ಟು ಕರ್ನಾಟಕ ಆಳ್ತವ್ರೆ DCM ಆಯ್ತಾ, ಆ ರೇಂಜ್ಗಿದ್ದಾರೆ. ಅಂದರೆ ಪ್ರತಿಯೊಬ್ಬ ಬರೋದು ಇಲ್ಲಿಂದನೇ, ಲೋ ಲೆವೆಲಿಂದನೇ. ಯಾರೋ ಹಪ್ಪು ಎಲ್ಲಿಂದ ಬರ್ತಾರೆ, ಹೆಂಗ್ ಬಂದ್ಬಿಡ್ತಾರೆ? ಇವರೇನು ಹುಟ್ಟಿದ ತಕ್ಷಣ, ಇವ್ರ ಅಪ್ಪ ಅಮ್ಮ ಹುಟ್ಟಿದ ತಕ್ಷಣ ಏನು ಮೈಸೂರು ಮಹಾರಾಜ ಕಿರೀಟ ಹಾಕಿ ಹುಟ್ಟಿಸಿದ್ರ ಇದ್ರ? ಇಲ್ಲ ತಾನೆ, ಹುಟ್ಟು ಚಿಕ್ಕದ್ರಿಂದನೇ ಬರೋದು.
ಅಂದ್ರೆ ದೊಡ್ಡ ದೊಡ್ಡವರ ಹೆಸರು ಇಷ್ಟು ಈಸಿಯಾಗಿ ತಗೊಂಡು ಬೈದ್ರಲ್ಲ, ಅಂದ್ರೆ ಏನ್ ಪ್ರಾಬ್ಲಮ್ ಇದೆ ಅವ್ರಿಗೆ?
ಅಲ್ಲ ಗೊತ್ತಿಲ್ಲ ನನಗೆ. ಈಗ ನಾನು ಅದೇ ಕೇಳಿದೆ, ಅಷ್ಟು ಹೆಸರುಗಳು ತಗೊಂಡು ಮಾತಾಡಿದ್ರಲ್ಲ, ಯಾರಾದ್ರೂ ಬಂದು ಒಬ್ರು ಮಾತಾಡಿದ್ರ? ಈಗ ಮಾತಾಡಿದ್ರ? ನಾನು ಕರೆದೆ, ನಾನು ಬಂದೆ, ಮಾತಾಡಿದೆ, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಇದ್ರಕ್ಕೆ ಕೊಟ್ಟಿದ್ದೀನಿ.
ಇಲ್ಲ, ನಿಮ್ಗೊಂದು
ಏನಕ್ಕೆ ಮಾತಾಡಿದೆ? Because ನನಗೂ ಮಗ, ಸೊ ಹೆಂಡತಿ ಮಕ್ಕಳಿದ್ದಾರೆ, ನನಗೂ ಮಗ ಇದ್ದಾನೆ, ಎಜುಕೇಷನ್ ಆಗ್ತಿದೆ. ಎಲ್ಲೋ ಒಂದ್ ಕಡೆ ಕೇಳಿದಾಗ, ಎಲ್ಲೋ ಒಂದ್ ಕಡೆ ಹುಡುಗರ ಜೊತೆ ಮಾತಾಡಿದಾಗ ದಿಸ್ ಬೇರೆ ಇದು ಅರ್ಥ ಹೋಗ್ತದೆ ಅವೆಲ್ಲ ಆಯ್ತಾ, ಫ್ಯೂಚರ್ ಅವೆಲ್ಲ
ನಿಮ್ಗೊಂದು ಕ್ಲಾರಿಫಿಕೇಶನ್ ಅಂದ್ರೆ ಆ ಥರ ಮಾತಾಡಿದಾಗ ಮೀಡಿಯಾದವರು ನೀವು ಆಫ್ ಮಾಡಿ ಕ್ವಶನ್ ಮಾಡಬೇಕು ಅಂತ. ಆಕ್ಚುಲಿ ಕ್ವಶನ್ ಮಾಡಿದ್ ನಾನು ರವಿನೇ, ರವಿನೇ ಕ್ವಶನ್ ಮಾಡಿದ, ಅದನ್ನ ಏನು ಇದು ಮಾಡಿಲ್ಲ.
ಅಲ್ವಾ? ಎದ್ದು ಬಂದ್ಬಿಡ್ಬೇಕು ಬಾಸ್, ತಲೆ ಕೆಡ್ಸಕ್ಕೆ ಹೋಗ್ಬಾರ್ದು.
ಅಂದ್ರೆ ಅಲ್ಲೇ ಮಾಡೋ ಲೆವೆಲ್ ಆ ಥರದ್ದು ಮಾತಾಡಕ್ಕೆ ವೇದಿಕೆ ಮೇಲೆ ಇಳಿದು ಬಂದ್ರು, ಅದನ್ನ ನಿಮ್ಗೆ ಹೇಳ್ತಾ ಇದ್ವಿ. ಅಂದ್ರೆ ನಾವೇನು ಸುಮ್ಮನೆ ಕೇಳಿಸ್ಕೊಂಡ್ ಬಂದಿಲ್ಲ.
ಅಲ್ಲಲ್ಲ ಕರೆಕ್ಟು, ನಾನು ಅದನ್ನೇ ಹೇಳ್ದು, ಬಂದ್ಬಿಡ್ಬೇಕು ನಾನು ಹೇಳ್ತಾ ಇರೋದು. ಆಮೇಲೆ ಏನ್ ಗೊತ್ತಾ, ಇದನ್ನ ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತೀರಾ ಯಾರೋ ಮಾತಾಡ್ಬೇಕಾರೆ. ಗುರು, ರೀಲ್ಸ್ ಮಾಡಿ ರೀಲ್ಸ್ ಮಾಡಿ ಕಟ್ ಮಾಡಿ ಹಾಕ್ತಿರಲ್ಲ, ಯಾವ್ದಾರ ಒಳ್ಳೇದಾಗ್ತೀರಾ? ರೋಡ್ ಪ್ರಾಬ್ಲಮ್ ಆಗಿದೆ ಅದನ್ನ ಹಾಕಿ ಸ್ವಾಮಿ, ಅಲ್ಲೇರೋ ಸ್ಕೂಲ್ಗೆ ಫೀಸ್ ಕಟ್ಟಿಲ್ಲ ಮಕ್ಕಳು ಅದನ್ನ ಹಾಕಿ ಸ್ವಾಮಿ, ಅಲ್ಲೆಲ್ಲಾದ್ರೂ ಇನ್ನೊಬ್ಬಗೆ ಎಲ್ಲ ಹೆಲ್ಪ್ ಆಗ್ಬೇಕು, ಏ ಪ್ರೇಮ್ ಇಲ್ಲಿ ಯಾರಿಗೋ ಪಾಪ ಮಕ್ಳಿಗೆ ಹಾಸ್ಪಿಟ್ಲಿಗೆ ದುಡ್ಡು ಇಲ್ವಂತ ಕಣೆ ಕಟ್ಟು ಅಂತ ಅದನ್ನ ಹಾಕಿ ಸ್ವಾಮಿ, ಮಾಡ್ತೀನಿ ನಾನು ಬಂದು ಮಾಡ್ತೀನಿ. ಇಂಥವು ಯಾವ ಮಾಡಲ್ಲ, ಇವೆಲ್ಲ ಸುಮ್ಮನೆ ಬೈಯೋದು, ಆಮೇಲೆ ಅಲ್ಲಿ ಮಾರ್ಕ್ ಮಾಡೋದು ಸು ಡಾಟ್ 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 ಬೋ ಡಾಟ್ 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 ಖ ಡಾಟ್ ಡಾಟ್ ತಾ dot dot. What is this nonsense man
ಅದೇ ನೋಡಿ ಸರ್, ನೀವು ಸಿನಿಮಾದವರು ಈಗ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಅಡಿಕ್ಟ್ ಆಗಿರೋದಕ್ಕೆ ನಿಮಗೆ ಈಗ ಒಂದ್
ಅಲ್ವಾ?
ಹೌದು ಸರ್.
ರೀತಿ ತಿರುಗುಬಾಣ ಆಗ್ತಾ ಇದೆ ಅಂತ ಅನಿಸ್ತಿದೆ ಅಲ್ವಾ?
ಅಲ್ಲಲ್ಲ, ಸಿನಿಮಾದವ್ರು ಅಂತಲ್ಲ, ಪ್ರಪಂಚನ
ಸರ್,
ಹೌದು ಸರ್,
ಹಂಗಾಗಿದೆ. ಇಲ್ಲೆಲ್ಲ
ಈಗಲೇ
ಈ ಬಗ್ಗೆ
ಗುರು,
ನಾವು ಪ್ರೇಮ್ ಸರ್,
ತುಂಬಾ ಸರಿ ನೀವು ಮಾತಾಡಿದಿರಿ, ನಾವು ಮಾತಾಡಿದ್ವಿ.
ಪ್ರಪಂಚನ ಹಂಗಾಗಿದೆ.
ಸರ್, ಹಿಂದೆ ನಾವು ಅದ್ರ ವಿರೋಧ ಮಾತಾಡಿದ್ದಕ್ಕೆ ಬೇಜಾರಾಗಿದ್ವಿ. ನೀವೇ ನಡೆದು ಸಿನಿಮಾ ಟೈಮಲ್ಲಿ.
ಲೋ ಇಲ್ಲ ಮಕ್ಳ, ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರ ಕೈಯಲ್ಲಿದೆ ಫೋನು. ನಾನು ಹೇಳ್ತಾ ಇರೋದು ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು. ನಾನು ನಾಟ್ಲಕ್ಕೆ ಈಗ ಮೀಡಿಯಾ ಇದೆಯಲ್ವಾ, ಈಗ ಮೀಡಿಯಾ ಇದೆ. ಮೀಡಿಯಾ ಮೊದ್ಲೆಲ್ಲ ಹೆಂಗಿತ್ತು, ಯಾವ ತರ ಇತ್ತು ಅಲ್ವಾ? ನೀನೇ ಇದ್ದ ಮಗನ, ನೀವಿದ್ರು ಅಲ್ಲ ನೀವೆಲ್ಲ. ಸೊ ಹೆಂಗಿತ್ತು ಮಾತಾಡ್ರಿ, ತಿದ್ದಿ ಹೇಳೋರು ನಮ್ಗೆ ಹೇಳ್ತಿದ್ರಲ್ವಾ ನೀವಾಗ್ಲಿ ಅಲ್ವಾ?
ಆ ಬಗ್ಗೆ ನಮಗೂ ಬೇಜಾರಾಗಿದೆ ಸರ್. ಸಿನಿಮಾ ವರದಿಗಾರಿಕೆಯಲ್ಲಿ ಒಂದಿಷ್ಟು ಮೀಡಿಯಾದ ಪರಿಸ್ಥಿತಿ ಬದಲಾಗಿದೆ, ಅದು ತುಂಬಾ ಕಾರಣ ಇದೆ.
ಈಗ ಯಾರು ಕೈಗೆ ಸಿಕ್ಕಲ್ಲ ಕಣೋ. ಈಗ ನಾನು ನಿನ್
ಅದಕ್ಕೆ ಸಿನಿಮಾ ಟೀಮ್ದು ಪ್ರಾಬ್ಲಮ್ ಇದೆ, ಅಲ್ಲಿ ನಮ್ದು ಪ್ರಾಬ್ಲಮ್ ಇದೆ, ಅದನ್ನ ಒಪ್ಪೋಣ.
ಈಗ ಇಲ್ಲ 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 ಇಲ್ಲ, ಈಗ ನೀನು ಕೈಗೆ ಸಿಗ್ತೆ, ಇವನ್ ಕೈಗೆ ಸಿಗ್ತಾರೆ, ಅವ್ರ ಕೈಗೆ ಸಿಗ್ತಾರೆ, ಯಾಕೆ ಫೋನ್ ಮಾಡಿ ಕೇಳ್ಬೋದು, ಗುರು ಏನ್ ಗುರು ಹಿಂಗೆ ಹಾಕಿದೆ ಗುರು ಹಂಗೆ ಹಿಂಗೆ. ಯಾರು ಸಿಕ್ಕಿಲ್ಲ, ಯಾಕಂದ್ರೆ ಅವ್ರವರೇ ಮೀಡಿಯಾ ಆಗ್ಬಿಟ್ಟವ್ರು. ಈಗ ಫೋನ್ ಹಿಡ್ಕೊಂಡು ಅವನವನೇ ಹಿಂಗ್ ಹಾಕ್ಬಿಟ್ಟು ಟಣ್ ಅಂತ.
ಅದನ್ನೇ ಅದು ಅದು ಸಿನಿಮಾದವ್ರಿಗೆ ಮಾತ್ರ
ಬಟ್ ಏನು ಮಾಡೋಕ್ಕಾಗಲ್ಲ, ನಾಟ್ಲಿಕ್ಕೆ ಸಿನಿಮಾ ಮಗ, ಏನು ಮಾಡೋಕ್ಕಾಗಲ್ಲ, ಇರೋದೇ ಹಂಗೆ,
ಒಳ್ಳೇದು ನೀವು
ಸರ್, ಈಗ
ಇರೋದೇ ಹಂಗೆ.
ಹೇಳಿದ್ ಕರೆಕ್ಟ್.
ಸರಿ ಸರ್.
ಸರ್, ನೀವ್ ಹೇಳ್ತಾ ಇದ್ರಲ್ಲ ಯಾರು ಬರ್ತಾ
ನಾವು
ಆಮೇಲೆ ಯೂಟ್ಯೂಬಲ್ಲಿ ಬೇರೆ ದೊಡ್ಡದಾಗೆ ಇದನ್ನ ಹಾಕ್ತೀರ, ಯಾರೋ ಏನೋ ಹಾಕ್ತಾರಲ್ಲ, ತಮ್ಲೈನ್ ಹಾಕ್ತಿರಲ್ಲೋ ಅಣ್ಣ, ನಿಮ್ ತಮ್ಮ ಏನ್ರೋ ನೀವು, ಅಯ್ಯಪ್ಪ ನಮ್ಮ ತಾಯಣೆ.
ಇಲ್ಲ ಅಂತ.
ನಾನಂತೂ ಗುರು, ನಾನು ಅವಾಗಿಂದ ಸಿನಿಮಾ ಮಾಡ್ಕೊಂಬಂದಿದ್ದೀನಿ ಇವತ್ತಿನವರೆಗೂ, ನಿಜವಾಗ್ಲೂ ಒಂದೊಂದು 20 ವರ್ಷ ಹಿಂದಿಂದನೂ ನಂದು ಯಾವುದೇ ಸಿನಿಮಾ ನಿರ್ಮಾಪಕರು ಲಾಸ್ ಅಂತಿಲ್ಲ, ಎಲ್ಲ ಕಾಸಾಗವೆ, ಹೌದಾ, ಯಾವುದೂ ಇದಿಲ್ಲ. ಬಟ್ ನನಗೆ ಈಗ ಲಾಸ್ ಅನ್ಸ್ಬಿಡ್ತು, ಅಯ್ಯಪ್ಪ ಏನ್ರಿ ಈ ತಂಬ್ಲೈನ್ ನೋಡಿದ ತಕ್ಷಣ ಅಯ್ಯಯ್ಯೋ ಏನ್ ಗುರು ಹೌದಾ ನಿಜನಾ ಅಂತ. ಆ ಮಟ್ಟಕ್ಕೆ ಯಾರ್ಯಾರೋ ಹೇಳ್ತಾರೆ ಏನಂತ, ಈ ಏನೋ ಹೇಳ್ತಾರೆ ಏನದು, ಮೊನ್ನೆ ಯಾವ್ದೋ ನಮ್ಮ ಶ್ರೀನಿವಾಸ್ ಹೇಳ್ತಿದ್ರು, ಏನಪ್ಪ ಅದು, ನಂಬಿಕೆ ಹರ್ರನಲ್ಲ, ಅದನ್ನೊಂದು ದೊಡ್ಡದಾಗ ಹಾಕ್ಬಿಡ್ತಾರೆ, ನಂಬಿಕೆ ಹರ್ರನಲ್ಲ, what is ನಂಬಿಕೆ ಅರ್ಹನಲ್ಲ ಹಿಂಗೆ. ಅಂದ್ರೆ ಏನಾಗುತ್ತೆ, ಈ ಯೂಟ್ಯೂಬಲ್ಲಿ ಏನ್ ಮಾಡ್ಬಿಡ್ತಾರೆ, ಕೆಲವು ನಮ್ಮ ಮೈಕ್ಗಳು ಇದ್ದವು ಸುಮ್ನೆ ಇರ್ನಾರ್ದೆ ಏನೋ ಲೈಕ್ಗೋ ಕಾಮೆಂಟ್ಗೋ ಗೊತ್ತಿಲ್ಲ ಗುರು ನಮ್ಮ ತಾಯಣೆ ನನ್ಗೂ ಹೋಗೋದು, ಯಾರೋ ಗೊತ್ತಿಲ್ದಾರೋ ಒಂದೊಬ್ರು ಇಂಟ್ರೂ ಮಾಡೋದು, ಇಂಟ್ರೂ ಮಾಡೋ ಅವ್ರು ಅಷ್ಟುದ್ದ ಹೇಳ್ತಾರೆ, ಯಾರು ಏ ಅವ್ನು ಚಡ್ಡಿ ಹಾಕೊಂಡು ರಸ್ತೆಲಿ ಹೋಗ್ತಿದ್ದ ಕಳಲೇ, ಅವ್ನಿಗೆ ನೆಟ್ಟ ಗೊಣ್ಣೆ ಸುರ್ಸಕ್ ಬರ್ತೀಯ ನನ್ನ ಮಗನ್, ನಾನೇ ಪೇಪರ್ ಕೊಟ್ಟು ಅಂದ್ರೆ ಎಸ್ it's true, ಪ್ರತಿಯೊಬ್ರು ಹಂಗೆ ಬೆಳ್ಕೊಂಬಂದಿರೋದು.